ಎಲ್ರಿಗೂ ನಮಸ್ಕಾರ. ಮಲಬದ್ಧತೆ ಸಮಸ್ಯೆ ಕಡಿಮೆ ಮಾಡುವ ಸಲುವಾಗಿ ಮಲಬದ್ಧತೆ ಸಮಸ್ಯೆ ಕಡಿಮೆ ಮಾಡುವ ಸಲುವಾಗಿ ನಾವು ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ನಾವು ಒಂದು ಗ್ಲಾಸ್ ಆಮ್ಲ ಜ್ಯೂಸ್ ಅನ್ನು ಸೇವಿಸೋದ್ರಿಂದ, ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಆಮ್ಲ ಜ್ಯೂಸ್ ಅನ್ನು ಸೇವಿಸೋದ್ರಿಂದ ನಾವು ಆಮ್ಲ ಜ್ಯೂಸ್ ಅನ್ನ ಸೇವಿಸಿ ಎರಡರಿಂದ ಮೂರು ತಾಸಿನ ಒಳಗಾಗಿ ನಮಗೆ ಸ್ಟೂಲ್ ನ್ಯಾಚುರಲ್ ಆಗಿ ಪಾಸ್ ಆಗತ್ತೆ. ನಮಗೆ ಸಣ್ಣ ಕರಳಾಗಿರ್ಬೋದು, ದೊಡ್ಡ ಕರಳಾಗಿರ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ನಮಗೆ ಕಾನ್ಸ್ಟಿಪೇಷನ್, ಫುಲ್ ಕಾನ್ಸ್ಟಿಪೇಷನ್ ಇದ್ದಾಗೂ ಕೂಡ ನಮಗೆ ಯಾವುದೇ ರೀತಿಯಿಂದ ಮಲಬದ್ಧತೆ ಇದ್ರೂ ಕೂಡ ನಾವು ಎರಡರಿಂದ ಮೂರು ತಾಸಿನ ಒಳಗಾಗಿ ನಮಗೆ ಸ್ಟೂಲ್ ನ್ಯಾಚುರಲ್ ಪಾಸ್ ಆಗತ್ತೆ. ಹಾಗೆ ಇದೇ ರೀತಿ ನಾವು ಬಿಟ್ಟು ಬಿಡದೆ ಒಂದನೇ ದಿವಸದಿಂದ ಹಿಡ್ಕೊಂಡು ಇಪ್ಪತ್ತೊಂದು ದಿವಸ ನಾವು ಸೇವಿಸ್ತಾ ಬಂದಲ್ಲಿ ನಮಗೆ ಯಾವುದೇ ರೀತಿಯಿಂದ ಮಲಬದ್ಧತೆ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗತ್ತೆ. ಡೇ ಒನ್ಗೆ ನಮ್ಗೆ ನ್ಯಾಚುರಲ್ ಆಗಿ ಸ್ಟೂಲ್ ಪಾಸ್ ಆಗತ್ತೆ. ಹಾಗಾಗಿ ನಮ್ಗೆ ಸಣ್ಣ ಕರಳಿನಲ್ಲಿ ಯಾವುದೇ ಸಮಸ್ಯೆ ಇದ್ದಿರ್ಬೋದು ಅಥವಾ ದೊಡ್ಡ ಕರಳಿನ ಸಮಸ್ಯೆ ಆಗಿರ್ಬೋದು, ನಮಗೆ ಊಟ ಮಾಡಿದ್ ಕರೆಕ್ಟ್ ಡೈಜೆಸ್ಟ್ ಆಗ್ತಿಲ್ಲ. ಬಹಳಷ್ಟು ಜನ ಏನ್ ಹೇಳ್ತಾರೆ, ನಮ್ಗೆ ಮೇನ್ ಅಂದ್ರೆ ಸ್ಟೂಲೇ ಪಾಸ್ ಆಗಲ್ಲ ಸರ್ ನಮ್ಗೆ, ಆದ್ರೂ ಕೂಡ ಲದ್ದಿ ಲದ್ದಿ ಆಗ್ತಾ ಇರುತ್ತೆ, ಬಹಳ ಫೋರ್ಸ್ಫುಲ್ಲಿ ಸ್ಟೂಲ್ ಆಗುತ್ತೆ, ಆದ್ರೂ ಕೂಡ ಕಂಫರ್ಟಬಲ್ ಆಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಅಂತ ಸಂದರ್ಭದಲ್ಲಿ ಈ ಆಮ್ಲ ಜ್ಯೂಸನ್ನ ಸೇವಿಸೋದರಿಂದ ಯಾವುದೇ ರೀತಿಯ ಸಮಸ್ಯೆ ಇದ್ರು ಕೂಡ ಡೇ ಒನ್ ಅಲ್ಲಿಂದ ಹಿಡ್ಕೊಂಡು ಇಪ್ಪತ್ತೊಂದು ದಿವಸ ಸೇವಿಸ್ತಾ ಬಂದಲ್ಲಿ ಸಣ್ಣ ಕರಳು ದೊಡ್ಡ ಕರಳು ಯಾವುದೇ ರೀತಿಯ ಸಮಸ್ಯೆ ಇದ್ರು ಕೂಡ ಡೇ ಒನ್ ಅಲ್ಲೇ ಡೇ ಒನ್ ಅಲ್ಲೇ ರಿಸಲ್ಟ್ ಇರುತ್ತೆ. ಹಾಗಾಗಿ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ಮಲಬದ್ಧತೆ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಒಂದೇ ದಿವಸದಿಂದ ಹಿಡ್ಕೊಂಡು ಇಪ್ಪತ್ತೊಂದು ಸೇವ ಇಪ್ಪತ್ತೊಂದು ದಿವಸ ಸೇವಿಸ್ತಾ ಬಂದಲ್ಲಿ ಯಾವುದೇ ರೀತಿಯಿಂದ ಮಲಬದ್ಧತೆ ಸಮಸ್ಯೆ ಇದ್ರು ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ಇದರಿಂದ ನಿಮಗೆ ಹಸಿವೆ ಚೆನ್ನಾಗಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಮಲಬದ್ಧತೆ ಸಮಸ್ಯೆ ಸಂಪೂರ್ಣ ಕಡಿಮೆ ಆಗುತ್ತೆ ಮತ್ತು ಹೇರ್ ರೀಗ್ರೋತ್ ಆಗುತ್ತೆ, ಹೇರಿಗೆ ಸ್ಟ್ರೆಂತ್ ಬರುತ್ತೆ ಹಾಗೂ ಸ್ಮಾಲ್ ಇಂಟೆಸ್ಟೈನ್ ಲಾರ್ಜ್ ಇಂಟೆಸ್ಟೈನ್ ಯಾವುದೇ ರೀತಿಯ ಸಮಸ್ಯೆ ಇದ್ರು ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಮಲಬದ್ಧತೆ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.